We've been waiting for so long. We've been waiting for this time to begin. We ain't getting any older. I kinda feel a little younger.
Hi, hello, ನಮಸ್ಕಾರ. ಇವತ್ತು ಕೆಲವೊಂದು ಟಿಪ್ಸ್ನ ನಿಮ್ಮ ಮುಂದೆ ತಂದಿದ್ದೀನಿ. ಟಿಪ್ ನಂಬರ್ 1, ಈ ಥರ ಅವರೆಕಾಳು ಸೀಸನಲ್ಲಿ ಅವರೆಕಾಳು ತೊಗೊಂಡು ನಾವು ಸುಲಿದು ಈ ಥರ ಬೇಳೆ ಮಾಡಿ ಇಟ್ಕೊಂಡ್ರೆ ಅಂತೂ ನಾವು ಒಂದು 3-4 ತಿಂಗಳು ಕೂಡ ಬೇಳೆನ ಹಾಗೆ ಇಟ್ಕೊಂಡು ಮಿಕ್ಸ್ಚರ್ ಮಾಡ್ಕೊಬೋದು, ಅಥವಾ ತಿಂಡಿಗಳು ಕೂಡ ಹಾಕ್ಕೊಬೋದು. ಬಿಸಿಬೇಳೆಬಾತ್, ಪಲಾವ್, ಆಮೇಲೆ ಸ್ವೀಟ್ ಅವರೆಕಾಳಿಂದ ಕೂಡ ಏನಾದರೂ ಸ್ವೀಟ್ ರೆಸಿಪೀಸ್ ಕೂಡ ಮಾಡ್ಬೋದು, ಪಾಯಸ ಮಾಡ್ಬೋದು, ವಡೆ ಮಾಡ್ಬೋದು. ಸೊ ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ದಿ ಅಂತಲೇ ಹೇಳಬೇಕು. ಈ ಸ್ವಲ್ಪ ಲೇಟ್ ಆಗುತ್ತೆ ಮಾಡೋದು, ಬಟ್ ಒನ್ ಟೈಮ್ ನಾವು ಅದಕ್ಕೆ ಟೈಮ್ ಕೊಟ್ಟು ಮಾಡಿಕೊಂಡ್ರೆ ಅಂತೂ ನಮಗೆ ಆ ವಾರ ಪೂರ್ತಿ ಕಾಳು ಸಾರು ಮಾಡ್ಬೋದು, ಹಿಟ್ಟಿನ ಬೇಳೆ ಸಾರು ಮಾಡ್ಬೋದು, ತಿಂಡಿಗಳಿಗೆ ಹಾಕ್ಕೊಬೋದು. ತುಂಬಾ ಒಳ್ಳೆಯದು ಅಂತಲೇ ಹೇಳಬೇಕು. ಬಟ್ ತುಂಬ ಜನ ಮಕ್ಕಳಿಗೆ ಅವರೆಕಾಳು ಅಂದರೆ ಇಷ್ಟ ಆಗೋದಿಲ್ಲ, ಇಷ್ಟ ಆದವ್ರು ಮಾತ್ರ. ಸೊ ಇಷ್ಟಪಟ್ಟು ತುಂಬ ರೆಸಿಪೀಸ್ನ ಮಾಡ್ಕೊಬೋದು. ಟಿಪ್ ನಂಬರ್ 2, ದೋಸೆ ಮಾಡಿದಾಗ ನಾವು ದೋಸೆ ಅಕ್ಕಿಯಿಂದನೇ ದೋಸೆ ಮಾಡಬೇಕು, ಅಥವಾ ಸೋನಾ ಮಸೂರಿ ಅಕ್ಕಿಯಿಂದ ದೋಸೆ ಅಷ್ಟು ಚೆನ್ನಾಗಿ ಬರಲ್ಲ. ಜೊತೆಗೆ ಸ್ವಲ್ಪ ಮೆಂತ್ಯ, ಉದ್ದಿನಕಾಳು, ಅದಾದಮೇಲೆ ಸ್ವಲ್ಪ ಅವಲಕ್ಕಿ ಹಾಕಿದ್ರೆ ಅಂತೂ ದೋಸೆ ಮಾತ್ರ ನೋಡಿ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಒನ್ ಟೈಮ್ ದೋಸೆ ಹಿಟ್ಟು ಮಾಡಿಕೊಂಡ್ರೆ ನಾವು ಪಡ್ಡು, ಇಡ್ಲಿ, ದೋಸೆ ಯಾವ್ದು ಬೇಕಾದ್ರೂ ಮಾಡ್ಕೊಬೋದು. ನಿಮ್ಗೆ ಯಾರಿಗೆಲ್ಲ ದೋಸೆ ಅಂದರೆ ಇಷ್ಟ ಅಂತ ಕಮೆಂಟ್ಸ್ ಮಾಡಿ. ನನ್ನ ಒಂದು ಫೇವ್ರೆಟ್ ತಿಂಡಿ ಅಂದರೆ ದೋಸೆನೇ. ನೋಡಿ, ಹಿಟ್ಟಿನ ಬೇಳೆ ಸಾರಿಗೆ ಸ್ವಲ್ಪ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ದೋಸೆ ಹಾಕ್ಕೊಂಡ್ರೆ ಅಂತೂ ಸಖತ್ತಾಗಿರುತ್ತೆ. ನಾವು ರೆಸ್ಟೋರೆಂಟ್ಗೆ ಹೋದರೂ ಅಷ್ಟೇ ದೋಸೆ ತೊಗೊಳ್ಳೋದು ಜಾಸ್ತಿ ಬ್ರೇಕ್ಫಾಸ್ಟ್ಗೆ ಹೋದರೆ, ಬಟ್ ಮನೇಲಿ ಮಾಡ್ಕೊಂಡ್ರೆ ಅಂತೂ ತುಂಬ ಹೆಲ್ದಿ. ಇನ್ನು ಟಿಪ್ ನಂಬರ್ 3, ಮನೆಯಲ್ಲಿ ನಾವು ಪೂಜೆ ಮಾಡಿದಾಗ ನಾವು ಎಷ್ಟು ಭಕ್ತಿಯಿಂದ ಮಾಡ್ತೀವಿ, ಎಷ್ಟು ಸ್ವಚ್ಛತೆಯಿಂದ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಈ ಕಳಶದ ನಾವು ಅಕ್ಕಿ ಏನು ಹಾಕಿರ್ತೀವಿ ಅದರಲ್ಲಿ ಕೆಲವರು ಸಿಹಿನೇ ಮಾಡ್ಕೊಬೇಕು ಅಂತ ಹೇಳ್ತಾರೆ, ಪರವಾಗಿಲ್ಲ. ಚಟ್ನಿ ಅಥವಾ ನಾವು ತಿಂಡಿಗಳಿಗೆ ಚಿತ್ರಾನ್ನ ಪುಳಿಯೋಗರೆ ಮಾಡ್ತೀವಲ್ವ, ಅದಕ್ಕೂ ಕೂಡ ಹಾಕ್ಕೊಬೋದು. ಅದಾದಮೇಲೆ ಕಾಯಿ ಕೂಡ ಒಡೆದಿರ್ತೀವಲ್ವ, ಅದನ್ನು ಕೂಡ ತುಂಬ ಜನ ಸ್ವೀಟೇ ಮಾಡಬೇಕು, ಪೊಂಗಲ್ ಮಾಡಬೇಕು ಅಂತ ಹೇಳ್ತಾರೆ. ನಾವು ಖಾರಕ್ಕೆ ಕೂಡ ಚಟ್ನಿ ಕೂಡ ಮಾಡ್ಕೊಬೋದು. ಯಾಕೆ ಕೆಲವು ಮನೆಗಳಲ್ಲಿ ಸಿಹಿ ಜಾಸ್ತಿ ಮಾಡೋದಿಲ್ಲ, ಹಾಗಾಗಿ ನಾವು ದೇವ್ರಿಗೆ ನಾವು ಪ್ರಸಾದಕ್ಕೆ ತಂದಿರೋದಂತಹ ಕಾಯಿನ ಒಡೆದು ಚಟ್ನಿ ಮಾಡ್ಕೊಬೋದು, ಖಾರಕ್ಕೆ ಏನಕ್ಕಾದರೂ ಯೂಸ್ ಮಾಡ್ಬೋದು, ಬಟ್ ನಾನ್ ವೆಜ್ ಮಾತ್ರ ಯೂಸ್ ಮಾಡಬಾರ್ದು. ಟಿಪ್ ನಂಬರ್ 4, ನಾವು ಡೈಲಿ ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಮಾಡಿಬಿಟ್ರೆ ಅಂತೂ ಮನೆಯಲ್ಲಿ ಒಂದು ಒಳ್ಳೆ ವೈಬ್ರೇಷನ್ ಇರುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಬೆಳಕು ಕೂಡ ಚೆನ್ನಾಗಿ ಬರಬೇಕು. ಅದಾದಮೇಲೆ ನೋಡಿ, ಈ ಥರ ವಾರ್ಡ್ರೋಬ್ಸ್ ಎಲ್ಲ ಮಾಡಿದಾಗ ಮೇಂಟೆನೆನ್ಸ್ ತುಂಬಾ ಇಂಪಾರ್ಟೆಂಟು. ನಾವೇನು ಪಾತ್ರೆ ತೊಳೆದಿರ್ತೀವಿ, ಬೆಳಗಿರ್ತೀವಿ, ಆ ತೇವ ಪಾತ್ರೆನ ಯಾವತ್ತೂ ನಾವು ಅರೇಂಜ್ ಮಾಡೋಕ್ಕಂತೂ ಹೋಗಲೇಬಾರ್ದು. ಯಾಕೆಂತಂದರೆ ವುಡ್ಡು ನೀರಲ್ಲಿ ಬಿದ್ದು ಬೇಗ ಹಾಳಾಗ್ಬಿಡುತ್ತೆ.
ಈಗ ನೋಡಿ, ನಮ್ಮ ವುಡ್ಡು ಇದು ಬಂದು MDF wood ಅಂತ ಆವಾಗ ಕಂಪ್ನಿನಲ್ಲೇ ಮೆಜರ್ಮೆಂಟ್ ತೊಗೊಂಡು ಹೋಗಿ ಮಾಡ್ಕೊಂಬಂದಿರೋದು. ಬಟ್ 16 ವರ್ಷ ಆಗಿದೆ, ಇವಾಗೂ ಕೂಡ ವುಡ್ ಏನಾಗಿಲ್ಲ ಅಂತಲೇ ಹೇಳ್ಬೋದು. ಅಷ್ಟೇ ಮೇಂಟೆನೆನ್ಸ್ ಮಾಡ್ತಾಯಿದ್ದೀವಿ. ಸೊ ಅದಾದಮೇಲೆ ಇನ್ನೊಂದು ಟಿಪ್ಪು, ಫಿಫ್ತ್ ಟಿಪ್ಪು, ಐದನೇ ಟಿಪ್ ಬಂದುಬಿಟ್ಟು ಕೌಂಟ್ರ್ ಟಾಪ್ ಹಾಕ್ಸ್ಬೇಕಾದ್ರೆ ಮನೆ ಕಟ್ಟಬೇಕಾದವರು ತುಂಬ ಹೈಟ್ ಕೂಡ ಹಾಕ್ಸ್ಬಾರ್ದು. ಯಾಕೆಂತ ಹೇಳಿದರೆ ಅದ್ರ ಮೇಲೆ ಸ್ಟವ್ ಬರುತ್ತೆ, ಅದ್ರ ಮೇಲೆ ಕುಕ್ಕರ್ ಇಡ್ತೀವಿ ನಾವು ಅಲ್ವಾ. ಸೊ ನಮಗೆ ಅಡುಗೆ ಮಾಡಿದಾಗ ಸೌಟಲ್ಲಿ ಸ್ವಲ್ಪ ಮಿಕ್ಸ್ ಮಾಡೋಕ್ಕೆಲ್ಲ ತುಂಬ ಕಷ್ಟ, ಕೈನೂ ಬಂದುಬಿಡುತ್ತೆ. ಆದಷ್ಟು ನಮ್ಮ ಸ್ವಲ್ಪ ಕೆಳಗಡೆ ನಮಗೆ ನಾವೇನು ಡ್ರೆಸ್ ಹಾಕ್ಕೊಂಡಿರ್ತೀವಲ್ವ, ಸ್ಯಾರಿ ಉಡ್ತೀವಲ್ವ, ಆ ಲೆವೆಲ್ಗೆ ನಾವು ಕೌಂಟ್ರ್ ಟಾಪ್ನ, ಕಿಚನ್ ಕೌಂಟ್ರ್ ಟಾಪ್ನ ಹಾಕ್ಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇನ್ನು ಟಿಪ್ ನಂಬರ್ 6, ಮನೆಯಲ್ಲಿ ಯಾವಾಗಲೂ ಅಷ್ಟೇ ಗಾಳಿ ಬೆಳಕು ಚೆನ್ನಾಗಿ ಬರಬೇಕು. ಆವಾಗಲೇ ಮನೆ ತುಂಬ ನೀಟಾಗಿರುತ್ತೆ. ವೆಟ್ ಅನ್ನೋದಿರಬಾರ್ದು. ಕಿಟಕಿ ಬಾಗಿಲುಗಳು ಆವಾಗ ತೆಗಿತಾ ಇರಬೇಕು. ನೋಡಿ, ಮನೆಯಲ್ಲಿ ಒಳಗಡೆ ಈ ಥರ ಬಿಸಿಲು ಬಂದರೆ ಅಂತೂ ತುಂಬಾ ಒಳ್ಳೆಯದು. ಸೊ ಆರೋಗ್ಯಕ್ಕೂ ಒಳ್ಳೆಯದು, ಮನೇಲಿ ಸದಸ್ಯರಿಗೂ ತುಂಬ ಒಳ್ಳೆಯದಾಗುತ್ತೆ. ಟಿಪ್ ನಂಬರ್ 7, ಫ್ಯಾನ್ನ ನೋಡಿ, ಇವಾಗ ಟೇಬಲ್ ಫ್ಯಾನ್ ಇದು. ಇವಾಗೇನು ನಾವು ಅಷ್ಟೊಂದು ಫ್ಯಾನು ಯೂಸ್ ಮಾಡ್ತಿಲ್ಲ, ಅದು ಡಸ್ಟ್ ಇರುತ್ತೆ. ತಿಂಗ್ಳಿಗೆ ಒಂದು ಟೈಮ್ ಆದರೂ ಈ ಥರ ಟೇಬಲ್ ಫ್ಯಾನ್, ಸೀಲಿಂಗ್ ಫ್ಯಾನ್ ಇವೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ನಮ್ಮ ಮನೇಲಿ ಕುತ್ಕೊಂಡಾಗ ಒಂದು ಟೈಮ್ ನೋಡಿದಾಗ ಮನೆ ನೀಟಾಗಿದ್ದರೆ ಅದೇ ನಮಗೆ ಒಂದು ದೊಡ್ಡ ಕೂತ್ಕೊಂಡು ನಾವು ಒಂದು ಟೈಮ್ ಮನೆ ನೋಡಿದಾಗ ನೀಟಾಗಿದ್ದರೆ ನಮ್ಗೆ ಅದೇ ಒಂದು ದೊಡ್ಡ ಶಕ್ತಿ ಬಂದಂಗೆ ಅನಿಸುತ್ತೆ. ಸೊ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಯಲ್ಲೇ ನಾವು ತಂದ್ಕೊಬೋದು, ಬೇರೆ ಆಚೆ ಕಡೆ ಎಲ್ಲೂ ಸಿಗೋದಿಲ್ಲ. ಮನೆಯನ್ನು ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತಾರೆ. ಮನೆಯನ್ನು ದೇವಾಲಯ ಥರ ಇಟ್ಕೊಂಡ್ರೆ ಅದಕ್ಕಿಂತ ಬೇರೆ ನಾವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಟಿಪ್ ನಂಬರ್ 8, ಈ ಥರ ಲೈಟ್ಸ್ ಎಲ್ಲ ತಂದಾಗ ನಾವು ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಗೊತ್ತಾಗೋದಿಲ್ಲ ನಮಗೆ ಲೈಟ್ಸ್ ಎಲ್ಲ ಹಾಕಿದಾಗ, ಆಫ್ ಆದಾಗ ಗೊತ್ತಾಗುತ್ತೆ. ಡಸ್ಟೆಲ್ಲ ಇದ್ದಾಗ ತಿಂಗ್ಳಿಗೆ ಒಂದು ಟೈಮು ಅಥವಾ ತಿಂಗಳಿಗೆ ಒಂದೆರಡು ಟೈಮು ನಮ್ಗೆ ಯಾವಾಗ ಅನ್ಸುತ್ತವಾಗ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಬಿಟ್ಟು ಮಿಕ್ಕಿ ಟೈಮಲ್ಲಿ ಬುಧವಾರ ಅಥವಾ ಶನಿವಾರ ಡೀಪ್ ಕ್ಲೀನಿಂಗ್ ಮಾಡ್ಕೊಬೋದು. ಕೆಲವರು ಅಂತಾರೆ ಡೈಲಿ ಕ್ಲೀನ್ ಮಾಡಬಾರ್ದು, ಮನೆಗೆ ಮಹಾಲಕ್ಷ್ಮಿ ಬರೋದಿಲ್ಲ ಅಂತಾರೆ. ಅದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಮನೆ ನೀಟಾಗಿದ್ರೇ ಮನೆಗೆ ಮಹಾಲಕ್ಷ್ಮಿ ಬರೋದು. ಸೊ ನೋಡಿ, ಈ ಥರ ಅವಲಕ್ಕಿ ಕೂಡ ನಾವು ಉಪವಾಸ ಇದ್ದಾಗ ಏಕಾದಶಿ ಸಂಕಷ್ಟಿಗೆ ತಿನ್ನಬಾರ್ದು ಅನ್ನ ಅಂತಾರಲ್ವ, ಆ ಟೈಮಲ್ಲಿ ಈ ಥರ ನಾವು ಅವಲಕ್ಕಿ ಮೊಸರು ಒಗ್ಗರಣೆ ಅಥವಾ ಅವಲಕ್ಕಿ ಚಿತ್ರಾನ್ನ ಆ ಥರ ಮಾಡ್ಕೊಬೋದು. ತುಂಬ ಹೆಲ್ತಿಗೆ ಒಳ್ಳೆಯದು, ಟೇಸ್ಟಿಯಾಗಿರುತ್ತೆ ಕೂಡ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಟಿಪ್ ನಂಬರ್ 9, ವಾರಕ್ಕೆ ಒಂದು ಟೈಮು ಅಥವಾ ತಿಂಗ್ಳಿಗೆ ಒಂದು ಟೈಮ್ ಉಪವಾಸ ಇರೋದ್ರಿಂದ ನಮ್ಮ ಹೊಟ್ಟೆ ಕೂಡ ಸ್ವಲ್ಪ ಗ್ಯಾಪ್ ಸಿಕ್ಕಂಗಾಗುತ್ತೆ. ಒಂದು ದಿವಸ ಊಟ ಬಿಡೋದ್ರಿಂದ, ಅಂದರೆ ಹಣ್ಣು ಹಂಪಲು ತೊಗೊಬೋದು. ತೀರಾ ನಾವು ಹೊಟ್ಟೆ ತುಂಬ ದಿನ ತಿನ್ನೋದ್ರಿಂದ ನಮಗೆ ಸ್ವಲ್ಪ ಗ್ಯಾಪ್ ಸಿಗಬೇಕು. ಸೊ ಈ ಥರ ದೇವ್ರಿಗೆ ಉಪವಾಸ ಇರೋದ್ರಿಂದ ದೇವ್ರಿಗೆ ಉಪವಾಸ ಇದ್ದಂಗೆ ಆಗುತ್ತೆ, ನಮ್ಮ ಹೊಟ್ಟೆ ಕೂಡ ಕ್ಲೀನ್ ಆಗುತ್ತೆ. ಸೊ ಒಂದು ದಿವಸ ಉಪವಾಸ ಇರೋದ್ರಿಂದ ನಮ್ಮ ಮೈ ಕೂಡ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಉಪವಾಸ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಕೂಡ ಸಂಕಷ್ಟಿಗೆ ಅಥವಾ ಏಕಾದಶಿ, ವೈಕುಂಠ ಏಕಾದಶಿ ಆ ಟೈಮಲ್ಲಿ ಅಷ್ಟೇ ನಾನು ಉಪವಾಸ ಮಾಡೋದು. ತೀರಾ ಉಪವಾಸ ಮಾಡೋ ದಿವಸ ನಾನು ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗೋಲ್ಲ, ದೇವ್ರ ಪೂಜೆ ಅಡುಗೆ ಅಷ್ಟೇ ಮಾಡ್ಕೋತೀನಿ. ಅವರಿಂದ ಆದರೆ ಉಪವಾಸ ಮಾಡ್ಕೊಬೋದು, ಇಲ್ಲಾಂದರೆ ಪರವಾಗಿಲ್ಲ. ಟಿಪ್ ನಂಬರ್ 10, ನಾವು ಈ ಥರ ಏನು ಬೆಳ್ಳಿ ಸಾಮಾನಲ್ಲಿ ಅಂದರೆ ಪೂಜೆ ಮಾಡ್ತೀವಿ, ಆ ಬೆಳ್ಳಿ ಪಾತ್ರೆ ತೊಳೆಯೋಕೆ ಕೂಡ ಟೂತ್ ಪೇಸ್ಟ್ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಅಂದರೆ ಒಂದು ಒಳ್ಳೆ ಟಿಪ್ ಅಂತಲೇ ಹೇಳಬೇಕು. ಟ್ರೈ ಮಾಡಿ ನೋಡಿ. ತುಂಬ ಕಪ್ಪಗಾಗಿದ್ರು ಕೂಡ ದೇವ್ರ ವಿಗ್ರಹಗಳಿರ್ಬೋದು, ಕಳಶ ಇರ್ಬೋದು, ದೀಪಗಳಿರ್ಬೋದು, ನಿಂಬೆಹಣ್ಣು ಕೂಡ ಏನು ಬೇಡ, ಬರೀ ಟೂತ್ ಪೇಸ್ಟ್ ಮಾತ್ರ ಹಾಕಿ ಕೂಡ ಕ್ಲೀನ್ ಮಾಡಿದ್ರೆ ಪಳ ಪಳ ಅಂತ ಹೊಳೆಯುತ್ತೆ ಬೆಳ್ಳಿ ಸಾಮಾನು. ನಾವೆಷ್ಟು ಕ್ಲೀನಾಗಿ ಇಟ್ಕೊತೀವೋ ಮನೆಯಲ್ಲಿ ಎಲ್ಲ ಪಾತ್ರೆಗಳು ಅಷ್ಟೇ, ಕಿಚನ್ ಇರ್ಬೋದು, ದೇವ್ರ ಮನೆಯಲ್ಲಿ ಬೆಳ್ಳಿ ಸಾಮಾನು ಇರ್ಬೋದು, ದೇವ್ರ ದೀಪಗಳಿರ್ಬೋದು, ನಮ್ಮ ಮನಸ್ಸಿಗೆ ತುಂಬಾ ಮುದ ಕೊಡುತ್ತೆ. ಮತ್ತು ಮನೆಯಲ್ಲಿ ಎರಡು ಹೊತ್ತು ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಒಂದು ಒಳ್ಳೆಯ ಪಾಸಿಟಿವ್ ವಾತಾವರಣ ಕಾಣುತ್ತೆ. ದೇವರಿಗೆ ನೈವೇದ್ಯ ನಮ್ಮಿಂದ ಆದರೆ ಅಡುಗೆಯಲ್ಲಿ ಮನೆಯಲ್ಲಿ ಮಾಡಿಬಿಟ್ಟಿರ್ಬೋದು ಅಥವಾ ಹಣ್ಣು ಕೂಡ. ಸೊ ಇದೇ ಇವತ್ತಿನ ನನ್ನ ಒಂದು ಟಿಪ್ಸು. ಇದು 10 ಟಿಪ್ಸಲ್ಲಿ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. Thank you. Bye bye friends.